ಯಾವುದೇ ಮೂಲಿಕೆಗಳಾಗಲಿ ಅದರ ಪೂರ್ವಾಪರತೆ ತಿಳಿಯದೆ ಬಳಸಬಾರದು ಕೆಲವೊಂದು ಸಮಯದಲ್ಲಿ ಕೆಲ ಮೂಲಿಕೆಗಳು ರೋಗಿಯ ಮೇಲೆ ಗಂಭೀರವಾದಂತಹ ಪರಿಣಾಮವನ್ನು ಬೀರಬಲ್ಲವು ಆದ್ದರಿಂದ ಅನುಭವಿ ವೈದ್ಯರು ಪ್ರತಿ ಮೂಲಿಕೆಯ ಒಳಾಳವನ್ನು ತಿಳಿದವರಾಗಿರಬೇಕು ಅದರ ಉಪಯೋಗ ಬಳಕೆ ವಿಧಾನ ವ್ಯತಿರಿಕ್ತ ಪರಿಣಾಮಗಳು ಮತ್ತು ಹಾಗಾದಾಗ ಅವುಗಳನ್ನು ನಿಭಾಯಿಸುವಂತಹ ಸಮಯ ಪ್ರಜ್ಞೆ ತಿಳುವಳಿಕೆಗಳು ವೈದ್ಯನಿಗೆ ಇರಬೇಕಾಗುತ್ತವೆ ಎಲ್ಲಕ್ಕಿಂತಲೂ ಮುಖ್ಯವಾಗಿ ವೈದ್ಯ ಅನುಭವಿಯಾಗಿರಬೇಕು ಪಾರಂಪರಿಕ ಜ್ಞಾನವನ್ನು ಹೊಂದಿರಬೇಕು ಇಲ್ಲವೇ ತಿಳಿದಂತಹ ಗುರುಗಳಿಂದ ಔಷಧೀಯ ಸಸ್ಯಗಳ ಬಗ್ಗೆ ಅರಿವನ್ನು ಪಡೆಯಬೇಕಾಗಿರುತ್ತೆ ಹಾಗೂ ಔಷಧೀಯ ಸಸ್ಯಗಳ ಬಗ್ಗೆ ಅರಿವಿನ ಜೊತೆಗೆ ಇಂದು ನಿತ್ಯ ಬದುಕಿನಲ್ಲಿ ಸಾವಿರಾರು ಢಂಗಿಗಳು ತಾವು ಪಾರಂಪರಿಕ ವೈದ್ಯರೆಂದು ಹೇಳಿಕೊಳ್ಳುತ್ತಾ ಜನರ ದಿಕ್ಕನ್ನೇ ಬದಲಿಸುವಂತಹ ವಾತಾವರಣವು ಕೂಡ ಗಮನಿಸಬೇಕಾಗತ್ತೆ ಮನುಷ್ಯ ಜೀವನದ ಜೊತೆಯಲ್ಲಿ ಸಾವಿರಾರು ಮೂಲಿಕೆಗಳು ತಳುಕು ಹಾಕಿಕೊಂಡಿರೋದನ್ನು ನಾವು ಗಮನಿಸಬಹುದು ಅವುಗಳ ಪೈಕಿ ಒಂದಷ್ಟು ಮೂಲಿಕೆಗಳ ಕಿರುಪರಿಚಯವನ್ನು ತಮ್ಮ ಮುಂದಿಡುವಂತಹ ಪ್ರಯತ್ನ ಮಾಡುವೆ ಅಮೃತವಳ್ಳಿ ಒಂದನೇದಾಗಿ ಅಮೃತವಳ್ಳಿ ಮಧುಮೇಹ ಜ್ವರನಾಶಕ ಜ್ಞಾಪಕ ಶಕ್ತಿಗೆ ಬಳಸಲಾಗುತ್ತೆ ಆಡುಮುಟ್ಟದ ಬಳ್ಳಿ ಇದು ಬಾವು ಕೈಕಾಲು ಮುರಿತ ಅಥವಾ ಮೂಳೆ ಮುರಿತ ಇವುಗಳಿಗೆ ಒಳ್ಳೆಯ ಔಷಧವಾಗಿ ಬಳಕೆಯಾಗುತ್ತೆ ಅರಳಿ ಮರ ಒಸಡು ಹಲ್ಲು ಸಮಸ್ಯೆ ರಕ್ತದೊತ್ತಡಗಳಿಗೆ ರಾಮಬಾಣವಾಗಿರ್ತಕ್ಕಂತಹ ಒಂದು ಮೂಲಿಕೆ ಹಳ್ಳಿ ಮರ ಅಗಸೆ ಗಿಡ ಅಸ್ತಮ ಕ್ಯಾನ್ಸರ್ಗಳಿಗೆ ಬಹಳ ಪರಿಣಾಮಕಾರಿಯಾಗಿರ್ತಕ್ಕಂತಹ ಔಷಧವಾಗಿ ಅಗಸೆ ಗಿಡದ ಉತ್ಪನ್ನಗಳನ್ನು ಬಳಸಲಾಗುತ್ತೆ ಇನ್ನು ಅಶೋಕ ಗಿಡ ಅಶೋಕ ಗಿಡ ರಕ್ತಸ್ರಾವವನ್ನು ಕಡಿಮೆ ಮಾಡುತ್ತೆ ಈಶ್ವರಿ ಬಳ್ಳಿ ಸರ್ಪ ಕಡಿತ ಕ್ರಿಮಿಕೀಟಗಳ ಕೀಟಗಳ ಕಡಿತವನ್ನು ವಾಸಿ ಮಾಡಬಲ್ಲಂಥದ್ದು ಅದೇ ರೀತಿ ಏಲಕ್ಕಿ ಏಲಕ್ಕಿ ಕ್ಷಯ ಕಫ ಜೀರ್ಣಕಾರಕಗಳಿಗೆ ಬಳಸಲಾಗುತ್ತೆ ಒಂದೆಲಗ ಇದು ಈ ಮೂಲಿಕೆ ಕೆರೆಯ ಕುಂಟೆಗಳ ಬಳಿ ಸಿಗುವಂಥದ್ದು ಮತ್ತು ಹೊಲಗದ್ದೆಗಳಲ್ಲೂ ಕೂಡ ಬದುಗಳಲ್ಲಿ ಸಿಗುವಂಥದ್ದು ಇದು ನರಮಂಡಲದ ಸಮಸ್ಯೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಮೂಲಿಕೆಯಾಗಿದೆ ಕಿರುನೆಲ್ಲಿ ಕಿರುನೆಲ್ಲಿಯನ್ನು ಸಾಮಾನ್ಯವಾಗಿ ಕಾಮಾಲೆ ನಿಯಂತ್ರಿಸುವಲ್ಲಿ ಮತ್ತು ಅದ ಕಾಮಾಲೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಯಾವುದೇ ಲಿವರ್ ಡ್ಯಾಮೇಜ್ಗಳಿಗೆ ಸಂಬಂಧಪಟ್ಟಿರುವಂಥ ಕಾಯಿಲೆಗಳಿಗೆ ಇದನ್ನು ಬಳಸಲಾಗತ್ತೆ ಕಕ್ಕೆ ಗಿಡ ಸಿಪಿಲಿಸ್ ಪುರುಷ ಜನಾಂಗದ ಸೋಂಕುಗಳು ಮತ್ತು ಸ್ತ್ರೀ ಜನಾಂಗದ ಸೋಂಕುಗಳಿಗೆ ಇದನ್ನು ಕಕ್ಕೆ ಗಿಡದ ಅಂಟಾಗಲಿ ಅದರ ರಾಳ ಆಗಲಿ ಅಥವಾ ಕಾಯಿ ಆಗಲಿ ಇವುಗಳನ್ನು ತೊಗಟಾಗಲಿ ಭಸ್ಮ ಮಾಡಿ ಬಳಸೋದನ್ನು ನಾವು ಕಾಣಬಹುದು ಅದೇ ರೀತಿ ಕಾಡು ಅರಿಶಿನ ಕಾಡು ಅರಿಶಿನ ಕಫ ಮತ್ತು ಕೆಮ್ಮುಗಳಿಗೆ ಬಹಳ ಪರಿಣಾಮಕಾರಿಯಾದಂತಹ ಔಷಧವಾಗಿ ಬಳಸಲಾಗತ್ತೆ ಕಣ್ಬೀಜ ಇದು ಈ ಈಗಿನ ಒಂದು ವಾತಾವರಣದಲ್ಲಿ ಎಲ್ಲಗೂ ಎಲ್ಲೆಡೆನೂ ಕೂಡ ಸೋರಿಯಾಸಿಸ್ ಅನ್ನೋದು ಸಾರ್ವತ್ರಿಕವಾಗಿ ಆಗು ಆಗಿ ಹೋಗಿರ್ತಕ್ಕಂಥ ಒಂದು ಚರ್ಮ ಕಾಯಿಲೆ ಇದನ್ನು ಕಣ್ಬೀಜ ಇದರಲ್ಲಿ ಕಡಿಮೆ ಮಾಡುವುದನ್ನು ನಾವು ಕಾಣಬಹುದು ಮತ್ತು ಕಾಕೆ ಪುಟ್ಲೆ ಬದುಗಳಲ್ಲಿ ಹೊಲ ಗದ್ದೆಗಳಲ್ಲಿ ಎಲ್ಲಿ ಬೇಕಾದರೂ ಕಾಣ ಸಿಗುವಂತಹ ಕಾಕೆ ಪುಟ್ಲೆ ವಿಷ ನಿವಾರಕವಾಗಿ ಪರಿಣಾಮಕಾರಿಯಾದಂತಹ ಒಂದು ಔಷಧೀಯ ಸಸ್ಯವಾಗಿದೆ ಹಾಗೂ ಸೊಪ್ಪಾಗಿಯೂ ಕೂಡ ಇದನ್ನು ಬಳಸಲಾಗುತ್ತೆ ಇನ್ನು ಗಜ್ಜುಗ ಗಜ್ಜುಗ ಗಂಟಲ ಬಾವನ್ನು ಕಡಿಮೆ ಮಾಡುತ್ತೆ ಮಂಗನ ಬಾವು ಕೂಡ ಗಜ್ಜುಗದಿಂದ ಕಡಿಮೆ ಆಗುತ್ತೆ ಇನ್ನು ಗೋಕ್ಷುರ ಗೋಕ್ಷುರ ಮೂಲಿಕೆಯು ನರ ದೌರ್ಬಲ್ಯಕ್ಕೆ ರಾಮಬಾಣವಾಗಿದೆ ಪುರುಷ ನರ ದೌರ್ಬಲ್ಯ ಆಗಬಹುದು ಅಥವಾ ನರಮಂಡಲ ವ್ಯವಸ್ಥೆಗೆ ಸಂಬಂಧಪಟ್ಟಿರ್ತಕ್ಕಂತಹ ವಿಚಾರಗಳಾಗಬಹುದು ಈ ಗೋಕ್ಷುರ ಮೂಲಿಕೆ ಒಳ್ಳೆಯ ಪರಿಣಾಮಕಾರಿ ಔಷಧವಾಗಿ ನಮ್ಮ ಮುಂದೆ ಬರುತ್ತೆ ಅದೇ ರೀತಿ ಗಿರಿಕನ್ನಿಕೆ ಗಿರಿಕನ್ನಿಕೆಯು ಕ್ಯಾನ್ಸರ್ ಕಾಯಿಲೆಗೆ ಒಳ್ಳೆಯ ಪರಿಣಾಮಕಾರಿ ಮದ್ದಾಗಿದ್ದು ಇದನ್ನು ಒಂದು ಪ್ಲಾಂಟೇಶನ್ ರೀತಿಯಲ್ಲಿ ಹಳ್ಳಿಗಾಡಿನ ಕಡೆ ಮತ್ತು ಬೇರೆ ಕಡೆಯೂ ಕೂಡ ಔಷಧೀಯ ಸಸ್ಯವಾಗಿ ಬೆಳೆಯೋದನ್ನು ಕಾಣಬಹುದು ಮತ್ತು ಚಿತ್ರಮೂಲ ಎಂತಹ ಒಂದು ಹಂತದಲ್ಲಿ ಇರ್ತಕ್ಕಂತಹ ಗಾಮಾಲೆಯನ್ನಾದರೂ ಕೂಡ ಬಹಳ ಪರಿಣಾಮಕಾರಿಯಾಗಿ ಚಿತ್ರಮೂಲ ಗಿಡಮೂಲಿಕೆಯಿಂದ ನಾವು ವಾಸಿ ಮಾಡಬಹುದು ಅದೇ ರೀತಿ ಚಿಗರೆ ಚಿಗರೆ ಗಿಡದ ಒಂದು ಎಲೆ ಎಲೆಯನ್ನು ಒಣಗಿಸಿ ಅಥವಾ ಅದರ ಒಂದು ಚಕ್ಕೆಯನ್ನು ಒಣಗಿಸಿ ತಲೆ ಹೊಟ್ಟು ನಿವಾರಣೆ ಮಾಡುವಂತಹ ಒಂದು ಪೌಡರ್ ಆಗಿ ಮತ್ತು ಅನೇಕ ಶಾಂಪುಗಳಲ್ಲೂ ಕೂಡ ಇದನ್ನು ಬಳಸೋದನ್ನು ನಾವು ಕಾಣಬಹುದು ಮತ್ತು ತುಳಸಿ ಜ್ವರ ಮತ್ತು ಕಫ ಕೆಮ್ಮುಗಳಿಗೆ ಬಳಸುವಂಥದ್ದು ನಾವು ಕಾಣುತ್ತೇವೆ ತುಳಸಿಯಲ್ಲಿ ಅನೇಕ ವಿಧವಾದಂತಹ ಜಾತಿ ಉಪಜಾತಿಗಳು ಇದ್ದಾವೆ ತದನಂತರ ತಪಸಿ ಗಿಡ ಇದು ಗಿಡ ಮರ ಎರಡೂ ಆಗುತ್ತೆ ಈ ಮರದ ಒಂದು ಇದು ಅಂತಂದರೆ ತಪಸಿ ಮರ ಕರುಳ ಸಂಬಂಧಿತ ರೋಗಗಳನ್ನು ವಾಸಿ ಮಾಡುವಂಥದ್ದು ದತ್ತೂರ ದತ್ತೂರ ಕ್ಷಯ ರೋಗವನ್ನು ಕಡಿಮೆ ಮಾಡುವಂಥದ್ದು ಗುಣ ಮಾಡುವಂಥದ್ದು ಇದರ ಪ್ರಕೃತಿಯಾಗಿದೆ ಅದೇ ರೀತಿ ದಿಪ್ಪಣಿಗೆ ಬೇರು ಇದು ಮಲೆನಾಡು ಮತ್ತು ಆ ಭಾಗದಲ್ಲಿ ಕಾಣಸಿಗುವಂತಹ ಸಿಗುವಂತಹ ಮೂಲಿಕೆಯಾಗಿದ್ದು ಇದು ಸೋರಿಯಾಸಿಸ್ಸನ್ನು ನಿಯಂತ್ರಣದಲ್ಲಿ ತರುತ್ತೆ ಮತ್ತು ಕೇವಲ ಹದಿನೈದು ದಿನದಲ್ಲಿ ಸಂಪೂರ್ಣವಾಗಿ ಇದರಿಂದ ಗುಣ ಮಾಡಬಹುದು ಅದೇ ರೀತಿ ನೋಣಿ ಇದು ನೆಗಡಿ ಮತ್ತು ಊತಕ್ಕೆ ಸಂಬಂಧಪಟ್ಟಿರೋಂಥ ಮೂಲಿಕೆಯಾಗಿದ್ದು ಅನೇಕ ಕಂಪನಿಗಳು ಈ ನೋಣಿಯನ್ನು ಬಳಸಿಕೊಂಡು ವಿಧ ವಿಧವಾದಂತಹ ಒಂದು ಉತ್ಪನ್ನಗಳನ್ನು ತಯಾರಿ ಮಾಡ್ತಿರೋದನ್ನು ನಾವು ದಿನನಿತ್ಯದ ಬದುಕಲ್ಲಿ ನೋಡಬಹುದಾಗಿದೆ ತದನಂತರ ನವಿಲಾಡಿ ನವಿಲಾಡಿ ಚೇಳು ಕಡಿತಕ್ಕೆ ಒಳ್ಳೆಯ ಔಷಧಿಯಾಗಿದೆ ಪ್ಯಾಟಿಪನ್ ವಿಟಮಿನ್ಗಳ ಕೊರತೆಯನ್ನು ನೀಗಿಸುವಂತಹ ಒಂದು ಔಷಧೀಯ ಸಸ್ಯವಾಗಿದೆ ಬಿಲ್ವ ಮೂತ್ರಕೋಶದಲ್ಲಿ ಕಲ್ಲು ಈ ಮೂತ್ರಕೋಶದಲ್ಲಿರ್ತಕ್ಕಂಥ ಕಲ್ಲನ್ನು ಅದು ಅಲ್ಲೇ ಒಡೆಯುವಂತೆ ಮಾಡಿ ಮತ್ತು ಸಣ್ಣ ಸಣ್ಣ ಭಾಗಗಳಾಗಿ ಮಾಡುವಂಥದ್ದು ಮತ್ತು ಹೊರಗಡೆ ತಳ್ಳುವಂಥ ಕೆಲಸವನ್ನು ಬಿಲ್ವ ಮತ್ತು ಅದರ ಸಂಬಂಧಿತದ ಉತ್ಪನ್ನಗಳು ಮಾಡುತ್ತವೆ ತದನಂತರ ಮಧುನಾಶಿನಿ ಹೆಸರಲ್ಲೇ ಇರ್ತಕ್ಕಂತೆ ಮಧುನಾಶಿನಿ ಅಂತಂದರೆ ಸಕ್ಕರೆ ಕಾಯಿಲೆಯನ್ನು ನಿಯಂತ್ರಣಕ್ಕೆ ತರುವಲ್ಲಿ ಇದು ಒಳ್ಳೆಯ ಪರಿಣಾಮಕಾರಿಯಾದಂತಹ ಔಷಧಿಯಾಗಿದೆ ಶತಾವರಿ ನರ ದೌರ್ಬಲ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇದು ಮೂಲಿಕೆಯಾಗಿದೆ ಹಾಗೆ ಹಾಡೇಬಳ್ಳಿ ಹಾಡೆಬಳ್ಳಿ ತುರಿಕೆ ಮತ್ತು ಚರ್ಮ ಸಂಬಂಧಿತ ಕಾಯಿಲೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಇದು ಮೂಲಿಕೆಯಾಗಿದೆ ಇನ್ನು ಹಿಪ್ಪಲಿ ಜಾಂಡೀಸು ಅಸ್ತಮ್ಮ ಕಫ ಹೀಗೆ ಅನೇಕ ರೀತಿಯ ಕಾಯಿಲೆಗಳಿಗೆ ಇದು ರಾಮಬಾಣವಾಗಿದೆ ಇನ್ನು ಕೆಲ ಔಷಧೀಯ ಸಸ್ಯಗಳ ಪೂರ್ಣ ಮಾಹಿತಿ ಸಚಿತ್ರ ಸಹಿತ ತಮ್ಮ ಮುಂದಿರ್ತಕ್ಕಂಥ ಪ್ರಯತ್ನವನ್ನು ಈಗ ಮಾಡ್ತಿದ್ದೀನಿ ಕೊನೆಯ ಹಂತದಲ್ಲಿ ಕೊನೆ ಘಟ್ಟದಲ್ಲಿ ತಮಗೆ ಎಲ್ಲ ಮೂಲಿಕೆಗಳ ಸಚಿತ್ರವಾದಂತಹ ಹಸಿ ಮೂಲಿಕೆಗಳನ್ನು ನಾನು ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ ಈಗ ಮೊದಲನೇದಾಗಿ ಅಮೃತ ಬಳ್ಳಿ ಅನ್ನುವ ಒಂದು ಬಳ್ಳಿಯನ್ನು ತೆಗೆದುಕೊಳ್ಳೋಣ ಅಮೃತ ಬಳ್ಳಿ ಇದು ಬಳ್ಳಿಯಾಗಿದ್ದೆ ಸಾಮಾನ್ಯವಾಗಿ ಹೊಲ ಗದ್ದೆಗಳ ಬದುಗಳಲ್ಲಿ ಗಿಡ ಗಂಟೆಗಳ ಪೊದೆಗಳ ಮೇಲೆ ಮತ್ತು ಹಿತ್ತಲ ಹಿತ್ತಲಲ್ಲಿ ಕೂಡ ಬೆಳಿಬಲ್ಲಂತಹ ಒಂದು ಬಳ್ಳಿಯಾಗಿದೆ ಈ ಬಳ್ಳಿಯನ್ನು ಎಷ್ಟು ಬೇಕ ಬೇಕ ಭಾಗ ಮಾಡಿ ಬಿಸಾಕಿದ್ರೂ ಕೂಡ ಅಲ್ಲಿಂದಲ್ಲೇ ಇದು ಚಿಗುರುವಂಥದ್ದನ್ನು ಕಾಣುತ್ತೆ ಬಳ್ಳಿ ಹೇಗಿರುತ್ತೆ ಮತ್ತು ಇದರ ಗುಣಲಕ್ಷಣಗಳು ಏನು ಅಂತಂದರೆ ಇದರ ಎಲೆಗಳು ನೋಡಲಿಕ್ಕೆ ವೀಳ್ಯದೆಲೆ ಥರ ಇರುತ್ತೆ ಆದರೆ ವೀಳ್ಯದೆಲೆ ಮೊನಚಾಗಿರುತ್ತೆ ಇದು ಸ್ವಲ್ಪ ಗುಂಡಾಗಿರುತ್ತೆ ಈ ಥರದ ಎಲೆಗಳನ್ನು ಹೊಂದಿರತಕ್ಕಂತಹ ಬಳ್ಳಿ ಅಮೃತ ಬಳ್ಳಿ ಇದು ಅಮೃತ ಬಳ್ಳಿ ಇತ್ತೀಚೆಗೆ ನಗರಗಳಲ್ಲೂ ಕೂಡ ಪಾಟಲ್ಲಿಟ್ಕೊಂಡು ಬೆಳೆದು ಅದನ್ನು ಬಳಸುವಂಥದ್ದನ್ನು ಕಾಣ್ತೇವೆ ಕನ್ನಡದಲ್ಲಿ ಅಮೃತ ಬಳ್ಳಿಗೆ ಅಮೃತ ಬಳ್ಳಿ ಮತ್ತು ಹಿತ್ತಲ ಬಳ್ಳಿ ಅಂತಲೂ ಕೂಡ ಕರೀತೇವೆ ಅದೇ ರೀತಿ ತೆಲುಗಲ್ಲಿ ತಿಪ್ಪತೀಗ ವೆನಕುವ ತೀಗ ಅಂತಂದು ತೆಲುಗು ಭಾಷೆಯಲ್ಲಿ ಹೇಳಲಾಗುತ್ತೆ ಬಂಗಾಳಿಯಲ್ಲಿ ಗುಲಂಚ ಅಂತಲೂ ಸಂಸ್ಕೃತದಲ್ಲಿ ಗುಡೂಚಿ ಅಮೃತವಲ್ಲಿ ಅಂತಂದು ಕರೀತಕ್ಕಂತಹ ಇದಕ್ಕೆ ವೈಜ್ಞಾನಿಕವಾದಂತಹ ಹೆಸರು ಟಿನೋಸ್ಪೋರ ಕಾರ್ಡಿಬೆಲ್ಲ ಇದು ಮೆನಿಸ್ರ ಅನ್ನುವಂತಹ ಒಂದು ವೈಜ್ಞಾನಿಕ ಕುಟುಂಬಕ್ಕೆ ಸೇರಿರತಕ್ಕಂಥ ಒಂದು ಮೂಲಿಕೆಯಾಗಿದೆ ಇದರ ಗುಣ ಹೇಗಿರುತ್ತೆ ಅಂತಂದರೆ ಒಂಥರ ಕಹಿ ಒಗುರು ಮತ್ತು ಮಧುರತೆಯಿಂದ ಕೂಡಿರ್ತಕ್ಕಂತಹ ಗುಣ ಇದಕ್ಕಿದೆ ಬಳಕೆ ಯಾವ ಯಾವ ಕಾಯಿಲೆಗಳಿಗೆ ಅಮೃತ ಬಳ್ಳಿಯನ್ನು ಬಳಸಲಾಗುತ್ತೆ ಅಂತಂದರೆ ಗಾಯಗಳಿಗೆ ಮೂತ್ರ ರೋಗಗಳಿಗೆ ಅತಿಸಾರ ವಾತ ಪಿತ್ತ ಚಿಕನ್ ಚಿಕನ್ಗುನ್ಯಾ ಮಧುಮೇಹ ಆಮಶಂಕೆ ಚರ್ಮವ್ಯಾಧಿಗಳಿಗೆ ಜ್ವರ ಪರಿಹಾರಕವಾಗಿ ಮತ್ತು ಮೇಹವಾಯು ಕೆಮ್ಮು ವೀರ್ಯವರ್ಧಕ ಅಶಕ್ತಿ ಅಜೀರ್ಣ ಮಾನಸಿಕ ಒತ್ತಡ ಜ್ಞಾಪಕ ಶಕ್ತಿ ಇಷ್ಟೂ ಕಾಯಿಲೆಗಳಿಗೆ ಅಮೃತ ಬಳ್ಳಿಯನ್ನು ತೆಗೆದುಕೊಳ್ಳಲಾಗುತ್ತೆ ಇದರಲ್ಲಿ ಬೆರ್ಬೆರಿನ್ ಎಂಬುವಂತಹ ಒಂದು ಆಲ್ಕಲೈಡ್ ಅಂಶ ಇರೋದರಿಂದ ಎಲ್ಲ ಕಾಯಿಲೆಗಳಿಗೂ ಕೂಡ ಈ ಅಂಶ ಬಹಳ ಒಳ್ಳೆ ಪರಿಣಾಮಕಾರಿಯಾದಂತಹ ಒಂದು ಗುಣವನ್ನು ಕೊಡುತ್ತೆ ಅಮೃತ ಬಳ್ಳಿ ಯಾವ ರೀತಿ ಇದನ್ನು ಬಳಸಬಹುದು ಅನ್ನೋದಕ್ಕೆ ಕೆಲವೊಂದು ಉದಾಹರಣೆಗಳನ್ನು ತಮ್ಮ ಮುಂದೆ ಇಡುವಂಥ ಪ್ರಯತ್ನ ಮಾಡ್ತೀನಿ ಜೇನುತುಪ್ಪದೊಂದಿಗೆ ಅಮೃತ ಬಳ್ಳಿಯ ಒಂದು ರಸವನ್ನು ಬಳಸ್ಕೊಂಡು ಜೇನುತುಪ್ಪದಲ್ಲಿ ತೆಗೆದುಕೊಳ್ಳೋದ್ರಿಂದ ಇದು ಜ್ವರ ಪರಿಹಾರಕವಾಗುತ್ತೆ ತದನಂತರ ಹಸುವಿನ ಹಾಲಿನಲ್ಲಿ ಬೆಳಿಗ್ಗೆ ಮತ್ತು ರಾತ್ರಿ ತೆಗೆದುಕೊಳ್ಳೋದ್ರಿಂದ ಮಾನಸಿಕ ಒತ್ತಡ ಕಡಿಮೆಯಾಗುತ್ತೆ ಮತ್ತು ಸಮೂಲ ಇದರ ಬೇರು ಕಾಂಡ ಎಲೆ ಎಲ್ಲವನ್ನು ನೆನೆ ಹಾಕದಂತಹ ನೀರು ರಾತ್ರಿಗೆ ನೆನೆ ಹಾಕೋದು ಬೆಳಿಗ್ಗೆ ಈ ನೀರನ್ನು ಒಂದು ಐವತ್ತು ಎಮ್ ಎಲ್ ಊಟದ ನಂತರ ಮತ್ತು ರಾತ್ರಿಗೆ ಮಲಗುವಾಗ ತಗೊಂಡ್ರೆ ಎಂತಹ ಅಜೀರ್ಣ ಸಂಬಂಧಿತ ಕಾಯಿಲೆಗಳು ಕೂಡ ಇದರಿಂದ ವಾಸಿಯಾಗತ್ತೆ ಮತ್ತು ನಾಲ್ಕು ದಂಟು ಎರಡು ಇಂಚಿನ ಅಮೃತ ಬಳ್ಳಿಯ ನಾಲ್ಕು ದಂಟುಗಳನ್ನು ಇನ್ನೂರು ಎಮ್ ಎಲ್ ನೀರಿಗೆ ಹಾಕೋದು ಮತ್ತು ಅದನ್ನು ಕಾಯಿಸಿ ನೂರು ಎಮ್ ಎಲ್ಗೆ ತೆಗೆದುಕೊಂಡು ನೂರು ಎಮ್ ಎಲ್ ಆದ ನಂತರ ಇಳಿಸ್ಕೊಂಡು ಆರಿಸ್ಕೊಂಡು ಅದರ ಜೊತೆಗೆ ಕಷಾಯವಾಗಿರ್ತಿದ್ದು ಇದರ ಜೊತೆಗೆ ಜೇನುತುಪ್ಪ ಬೆರೆಸ್ಕೊಂಡು ತೆಗೆದುಕೊಳ್ಳುವುದರಿಂದ ಜ್ಞಾಪಕ ಶಕ್ತಿ ಹೆಚ್ಚಾಗತ್ತೆ ಮತ್ತು ಕಫನಾಶಕವಾಗಿ ಇದು ಪರಿಣಾಮಕಾರಿಯಾದಂತಹ ಔಷಧವಾಗಿ ಆಗುತ್ತೆ ಮತ್ತು ಇದರ ಎಲೆಯನ್ನು ಶತಾವರಿ ಬೇರಿನ ಜೊತೆ ತೆಗೆದುಕೊಂಡಾಗಿ ಸ್ತ್ರೀಯರಿಗೆ ಎದೆಹಾಲು ಹೆಚ್ಚಳ ಆಗುವಂಥದ್ದು ಕಾಣುತ್ತೇವೆ ಮತ್ತು ವಸ್ತ್ರಗಾಳಿತವಾದಂತಹ ಇದರ ಚೂರ್ಣವನ್ನು ತೆಗೆದುಕೊಂಡ್ರೆ ಜ್ವರ ಮೇಹವಾಯು ಇವೆಲ್ಲವೂ ಕೂಡ ಇದರಿಂದ ಗುಣವಾಗುವುದನ್ನು ನಾವು ಕಾಣುತ್ತೇವೆ ಅದೇ ರೀತಿಯಾಗಿ ಎಣ್ಣೆದಾಗಿ ಅಳಲೆ ಗಿಡವನ್ನು ನಾವು ನೋಡ್ತೇವೆ ಇದರ ವಿವರ ಏನು ಅಂತಂದರೆ ಅಳಲೆ ಗಿಡ ಸುಮಾರು ಒಂದು ಮೂವತ್ತು ಅಡಿವರೆಗೂ ಬೆಳೀತರತಕ್ಕಂತಹ ದೊಡ್ಡ ಮರ ಆಗಿದೆ ಇದು ಸಾಮಾನ್ಯವಾಗಿ ಕುರುಚಲು ಕಾಡುಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ ಮತ್ತು ಈ ಕರ್ನಾಟಕದ ಈ ಭಾಗಗಳಾದಂತಹ ಒಂದು ನಮ್ಮ ಗುಡಿಬಂಡೆ ಆಗ್ಬೋದು ಚಿಕ್ಕಬಳ್ಳಾಪುರ ಜಿಲ್ಲೆ ಆಗ್ಬೋದು ಮಧುಗಿರಿ ಆಗಬಹುದು ತುಮಕೂರು ಆಗಬಹುದು ಈ ಕಡೆ ಹೆಚ್ಚಾಗಿ ಕಂಡು ಬರ್ತಕ್ಕಂತಹ ಒಂದು ಉದುರಲೆ ಕಾಡುಗಳಲ್ಲೂ ಕಂಡು ಬರ್ತಕ್ಕಂಥ ಒಂದು ಮರ ಆಗಿದೆ ಇದು ಇದರ ಎಲೆಗಳು ನಮಗೆ ನೋಡೋದಕ್ಕೆ ನೇರಳೆ ಮರದ ಎಲೆಗಳ ಥರ ಕಾಣುತ್ತೆ ಮತ್ತು ಇದು ಗೊಂಚಲು ಗೊಂಚಲು ಕಾಯಿಗಳನ್ನು ಬಿಡುತ್ತೆ ಕಾಯಿಗಳು ಬಲಿತು ಅದು ಕೆಳಗೆ ಉದುರಿದ ನಂತರ ಹಳದಿಯಾಗಿ ಇವು ಮಾರ್ಪಾಡಾಗುತ್ತೆ ಇವುಗಳಿಂದ ಚೂರ್ಣ ಮಾಡಿಟ್ಟುಕೊಂಡು ಬಳಸೋದನ್ನು ಕಾಣುತ್ತೇವೆ ಅಳಲೆಕಾಯಿ ಚೂರ್ಣವನ್ನು ತ್ರಿಫಲಗಳಲ್ಲೂ ಕೂಡ ಬಳಸಲಾಗುತ್ತೆ ಕನ್ನಡದಲ್ಲಿ ಇದನ್ನು ಅಳಲೆ ಗಿಡ ಅಥವಾ ಅಳಲೆಕಾಯಿ ಅಂತಂದು ಕರಿತೀವಿ ಆಯುರ್ವೇದದಲ್ಲಿ ರಾಜ ಅಂತಂದ್ರೇ ಹೆಸರಾಗಿರ್ತೆ ಈ ಹೆಸರಾಗಿರ್ತಕ್ಕಂತಹ ಅಳಲೆಕಾಯಿ ನಿಜಕ್ಕೂ ಕೂಡ ಒಂದು ಉತ್ತಮವಾದ ಔಷಧೀಯ ಮರವಾಗಿದೆ ತೆಲುಗಲ್ಲಿ ಕರಕ್ಕಾಯಿ ಅಂತಲೂ ಇದನ್ನು ಕರೆಯಲಾಗುತ್ತೆ ಮತ್ತು ಸಂಸ್ಕೃತದಲ್ಲಿ ಅಭಯ ಹರಿತಕಿ ಎಂಬ ಹೆಸರುಗಳಿಂದ ಇದನ್ನು ಕರೆಯಲಾಗತ್ತೆ ವೈಜ್ಞಾನಿಕವಾದಂತಹ ಹೆಸರು ಟರ್ಮಿನೇಲಿಯ ಛಬೂಲ ಅನ್ನುವುದು ಇದರ ವೈಜ್ಞಾನಿಕವಾದಂತಹ ಹೆಸರು ಮತ್ತು ಈ ಅಳಲೆಕಾಯಿಯ ಗಿಡವನ್ನು ಅಥವಾ ಇದರ ಒಂದು ಕಾಯಿಯನ್ನು ಯಾವ ಯಾವ ಕಾಯಿಲೆಗಳ ಬಳಸಲಾಗುತ್ತೆ ಅಂತಂದರೆ ಹೆಚ್ಚಾಗಿ ಕೆಮ್ಮು ಋತುಶೂಲೆ ಮೂತ್ರಕೋಶದ ಕಲ್ಲು ದಮ್ಮು ಬಾಯಿ ಹುಣ್ಣು ತಲೆ ಹೊಟ್ಟು ಅಸ್ತಮ ಬಾಯಿ ದುರ್ವಾಸನೆ ಪಿತ್ತ ಮಲಬದ್ಧತೆ ಜ್ವರ ನಂಜುನಾಶಕ ಕಣ್ಣಿನ ಸಮಸ್ಯೆಗಳು ಅತಿಯಾದಂತಹ ದಾಹ ಮತ್ತು ಹೊಟ್ಟೆಯಲ್ಲಿ ದುರ್ಮಾಂಸ ಬೆಳೆಯೋದು ಇವೆಲ್ಲಕ್ಕೂ ಕೂಡ ನಾವು ಅಳಲೆಕಾಯಿಯ ಒಂದು ಸಮೂಲವನ್ನು ಅಥವಾ ಇದರ ಉತ್ಪನ್ನಗಳನ್ನು ಬಳಸ್ತೇವೆ ಬಳಕೆ ರೀತಿ ಹೇಗೆ ಅಂತಂದರೆ ಚೂರ್ಣವಾಗಿ ಲೇಹ್ಯವಾಗಿ ಕಷಾಯವಾಗಿ ಬಳಸಲಾಗತ್ತೆ ಜ್ವರಕ್ಕೆ ಅರೆದು ಹಳೆಲೆಕಾಯಿಯನ್ನು ಅರೆದು ನೀರು ಮತ್ತು ಹಾಲಿನೊಂದಿಗೆ ತೆಗೆದುಕೊಳ್ಳುವುದು ಮತ್ತು ಹೊಟ್ಟೆ ನೋವಿಗೆ ಹೊಟ್ಟೆ ಮೇಲೆ ಪಟ್ಟಿ ಹಾಕುವಂಥದ್ದು ಮತ್ತು ನೀರಲ್ಲಿ ಇದರ ಒಂದು ಚೂರ್ಣವನ್ನು ತೆಗೆದುಕೊಳ್ಳುವಂಥದ್ದು ಮಾಡಬಹುದು ಅದೇ ರೀತಿ ಅಜೀರ್ಣಕ್ಕೆ ಹಳಲೆಕಾಯಿಯ ಚೂರ್ಣವನ್ನು ಒಂದು ಚೀಟಿಕೆ ಅಥವಾ ಎರಡು ಚೀಟಿಕೆಯಷ್ಟು ಬಾಯಿಯಲ್ಲಿ ಹಾಕಿ ತಣ್ಣೀರು ಕುಡಿಯೋದ್ರಿಂದ ಕೇವಲ ಎರಡೇ ನಿಮಿಷದಲ್ಲಿ ಅಂತಹ ಅಜೀರ್ಣವಾದರೂ ಕೂಡ ಇದರಿಂದ ಕಡಿಮೆಯಾಗುತ್ತೆ ಇನ್ನು ಇದರ ಕಷಾಯ ಮಾಡಿ ಚಿಟಿಕೆ ಜೇನುತುಪ್ಪದ ಜೊತೆ ತೆಗೆದುಕೊಂಡ್ರೆ ಪಿತ್ತ ವಾತ ಇವೆಲ್ಲೂ ಕೂಡ ಕಡಿಮೆಯಾಗುತ್ತೆ